ತರಗತಿಯ ಕನ್ನಡ ವಿಷಯದ ಭಾಗ ಎರಡರಲ್ಲಿನ ಏಳನೇ ಪದ್ಯವಾದ ಹೃದಯ ವಚನಗಳು ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ ಈ ಪದ್ಯವನ್ನು ಕವಿ ಡಾಕ್ಟರ್ ಅಮೃತ ಸೋಮೇಶ್ವರರು ಬರೆದಿದ್ದಾರೆ ಕವಿ ಕೃತಿ ಪರಿಚಯವನ್ನು ತಿಳಿಯೋಣ ಕವಿಯ ಹೆಸರು ಡಾಕ್ಟರ್ ಅಮೃತ ಸೋಮೇಶ್ವರ ಜನನ ಇಪ್ಪತ್ತೇಳು ಒಂಬತ್ತು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಅಡ್ಕಾದಲ್ಲಿ ಜನಿಸಿದರು ಇವರ ಕವನ ಸಂಕಲನಗಳು ಆಡುಂಬೊಲ ಉಪ್ಪುಗಾಳಿ ಹೃದಯ ವಚನಗಳು ತಂಬಿಲ ರಂಗಿತ ಇವರು ಬರೆದಂತಹ ಕೃತಿಗಳು ಎಲೆಗಳು ರುದ್ರಶಿಲೆ ಸಾಕ್ಷಿ ವನಮಾಲೆ ಭಗವತಿ ಆರಾಧನೆ ಮೋಯ ಮಲಯಾಳಿ ನಿಘಂಟು ಇವರಿಗೆ ಲಭಿಸಿದಂತಹ ಪ್ರಶಸ್ತಿಗಳು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ತುಳು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪ್ರಸ್ತುತ ವಚನವನ್ನು ಅಮೃತ ಸೋಮೇಶ್ವರರು ಬರೆದ ಹೃದಯ ವಚನಗಳು ಎಂಬ ಸಂಕಲನದಿಂದ ಆರಿಸಲಾಗಿದೆ ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ ಅ ಮುಖ್ಯ ಪ್ರಶ್ನೆ ಪದಗಳ ಅರ್ಥ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮೊದಲ ಪದ ಉಪಕರಿಸು ಅಂದರೆ ಉಪಕಾರ ಮಾಡು ಅಥವಾ ನೆರವು ನೀಡು ನಂತರ ಎರಡನೆಯ ಪದ ಮೊರೆವ ಇದರ ಅರ್ಥ ಗರ್ಜಿಸುವ ನಂತರ ಮೂರನೆಯ ಪದ ನಿರಾಳ ಈ ಪದದ ಅರ್ಥ ಶಾಂತಿ ಅಥವಾ ನೆಮ್ಮದಿ ನಂತರ ನಾಲ್ಕನೆಯ ಪದ ಸಾಧಿತ ಇದರ ಅರ್ಥ ಸಾಧಿಸಿದ ಅಥವಾ ಸಿದ್ಧಿಯನ್ನು ಪಡೆದ ನಂತರ ಐದನೆಯ ಪದ ಬಹುರೂಪಿ ಇದರ ಅರ್ಥ ಹಲವು ರೂಪಗಳಿಂದ ಕೂಡಿ ಕಾಣಿಸಿಕೊಳ್ಳುವಾತ ಆ ಮುಖ್ಯ ಪ್ರಶ್ನೆ ಕೊಟ್ಟಿರುವ ವಚನವನ್ನು ಪೂರ್ಣಗೊಳಿಸಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ ನೀವು ಸಹ ಈ ವಚನವನ್ನು ಪೂರ್ಣಗೊಳಿಸಿ ಎನಿತು ಭಾಷೆಗಳ ಕಲಿತಡೇನು ಹೃದಯದ ಭಾಷೆ ಕಲಿಯದನ್ನಕ ಎನಿತು ನುಡಿ ಸಡಗರ ತೋರ್ದಡೇನು ಎದೆಯ ಮಿಡಿತವರಿಯದನ್ನಕ ಎನಿತು ಶೋಧನೆ ಗೈದಡೇನು ಹೃದಯ ಶೋಧನೆ ಗೈಯದನ್ನಕ ಎನಿದು ಸಾಧನೆ ಗೈದಡೇನು ಹೃದಯದ ಬೆಸುಗೆ ಸಾಧಿತವಾಗದನ್ನಕ ಇವೆಲ್ಲಕ್ಕೂ ಜೀವ ಭಾವದಾತ ನೀನೇ ಕಾಣ ಹೃದಯೇಶ ಸೋಮೇಶ ಈ ಮುಖ್ಯ ಪ್ರಶ್ನೆ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಮೊದಲ ಪ್ರಶ್ನೆ ಯಾವ ಚಾಳಿಯನ್ನು ದೂರವಿಡಿ ಎಂದು ಅಮೃತ ಸೋಮೇಶ್ವರರು ಹೇಳುತ್ತಾರೆ ಉತ್ತರ ಓಲೈಕೆಯ ಚಾಳಿಯನ್ನು ದೂರವಿಡಿ ಎಂದು ಅಮೃತ ಸೋಮೇಶ್ವರರು ಹೇಳುತ್ತಾರೆ ಪ್ರಶ್ನೆ ಎರಡು ಹೃದಯದ ಬೆಸುಗೆ ಸಾಧಿತವಾಗುವುದು ಯಾವಾಗ ಉತ್ತರ ಹೃದಯದ ಭಾಷೆ ಕಲಿತಾಗ ಹೃದಯದ ಮಿಡಿತ ಅರಿವಾದಾಗ ಹೃದಯೇಶ ಸೋಮೇಶನ ಅನುಗ್ರಹವಾದಾಗ ಹೃದಯದ ಬೆಸುಗೆ ಸಾಧಿತವಾಗುತ್ತದೆ ಪ್ರಶ್ನೆ ಮೂರು ಅಂಕಿತ ನಾಮವು ವಚನದ ಯಾವ ಭಾಗದಲ್ಲಿ ಬರುತ್ತದೆ ಉತ್ತರ ಅಂಕಿತನಾಮವು ವಚನದ ಕೊನೆಯ ಸಾಲಿನಲ್ಲಿ ಕೊನೆಯ ಪದವಾಗಿ ಬರುತ್ತದೆ ಪ್ರಶ್ನೆ ನಾಲ್ಕು ನಾವು ಮೊದಲು ಯಾವ ಭಾಷೆಯನ್ನು ಕಲಿಯಬೇಕು ಉತ್ತರ ನಾವು ಮೊದಲು ಹೃದಯದ ಭಾಷೆಯನ್ನು ಕಲಿಯಬೇಕು ಪ್ರಶ್ನೆ ಐದು ಜನ ಕೆರಳಿ ಜರೆಯುವುದು ಯಾವಾಗ ಉತ್ತರ ಹತ್ತು ಬಾರಿ ಹೊಗಳಿ ಒಂದು ಬಾರಿ ಅವರ ತಪ್ಪನ್ನು ತೋರಿಸಿದಾಗ ಜನ ಕೆರಳಿ ಜರೆಯುವರು ನಂತರ ಈ ಮುಖ್ಯ ಪ್ರಶ್ನೆ ಈ ವಚನವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ ಗಮನಿಸಿ ಒಂಬತ್ತು ತಡವೆ ಉಪಕರಿಸಿ ಒಮ್ಮೆ ತಪ್ಪಲು ಮೊದಲಿನೆಲ್ಲವ ಮರೆವರಯ್ಯ ಹತ್ತು ಬಾರಿ ಮೆಚ್ಚಿ ಮತ್ತೊಂದು ಬಾರಿ ಟೀಕಿಸಲು ಕೆರಳಿ ಜರೆವರಯ್ಯ ಸುತ್ತಿಗೆ ತಲೆಯಲೈಸಿ ನಲಿದೊಲಿಯುವುದಯ್ಯ ಲೋಕ ಓಲೈಕೆಯ ಚಾಳಿಯ ದೂರೀಕರಿಸಯ್ಯ ಸ್ತೋತ್ರಾತೀತ ಹೃದಯೇಶ ಸೋಮೇಶ ನೀವು ಸಹ ಈ ವಚನವನ್ನ ಪೂರ್ಣಗೊಳಿಸಿ ಮಕ್ಕಳೇ ಮುಖ್ಯ ಪ್ರಶ್ನೆ ಕೆಳಗಿನ ಚಿಹ್ನೆಗಳನ್ನು ಗಮನಿಸಿ ಅದರ ಹೆಸರು ಬರೆಯಿರಿ ಅಂತ ಕೊಟ್ಟಿದ್ದಾರೆ ನೋಡಿ ಮೊದಲ ಚಿಹ್ನೆಯನ್ನು ಗಮನಿಸಿ ಮಕ್ಕಳೇ ಅರ್ಧ ವಿರಾಮ ಚಿಹ್ನೆ ನಂತರ ಎರಡನೆಯ ಚಿಹ್ನೆ ವಾಕ್ಯ ವೇಷ್ಟನ ಚಿಹ್ನೆ ನಂತರ ಮೂರನೆಯ ಚಿಹ್ನೆ ಆವರಣ ಚಿಹ್ನೆ ನಾಲ್ಕನೆಯ ಚಿಹ್ನೆ ಉದ್ಧರಣ ಚಿಹ್ನೆ ನಂತರ ಐದನೆಯ ಚಿಹ್ನೆ ಆಶ್ಚರ್ಯ ಸೂಚಕ ಚಿಹ್ನೆ ನಂತರ ಭಾಷಾ ಆಟವನ್ನು ಗಮನಿಸಿ ಮಕ್ಕಳೇ ಅಪ್ರಶ್ನೆ ಪ್ರಶ್ನೆ ಕೆಳಗಿನ ಅಕ್ಷರ ವೃಂದದಲ್ಲಿ ಹತ್ತು ಜನ ವಚನಕಾರರು ಅಡಗಿಕೊಂಡಿದ್ದಾರೆ ನಿಮಗೆ ಸಾಧ್ಯವಾದಷ್ಟು ಹೆಸರನ್ನು ಹುಡುಕಿ ಬರೆಯಿರಿ ಅಂತ ಇದೆ ನೀವು ಸಹ ಇಲ್ಲಿ ಹತ್ತು ವಚನಕಾರರ ಹೆಸರುಗಳನ್ನು ಹುಡುಕಿ ಮಕ್ಕಳೇ ನೋಡಿ ಅಕ್ಕ ಮಹಾದೇವಿ ಸಿದ್ದಯ್ಯ ಪುರಾಣಿಕ್ ಚನ್ನಬಸವಣ್ಣ ಅಲ್ಲಮ ಪ್ರಭು ಸಿದ್ದರಾಮ ಪ್ರಭುದೇವ ಮಡಿವಾಳ ಮಾಚಯ್ಯ ಬಸವಣ್ಣ ದಾಸೀಮಯ್ಯ ಮಾದಾರ ಚೆನ್ನಯ್ಯ